ಸೂಪರ್ ಹಿಟ್ ಎನ್ನುವ ಎನ್ನುವ ಹಾಗೆ ಇದು ಸೂಪರ್ ಹಿಟ್ಟನೇ. ಯಾಕೆಂದರೆ ಇದಕ್ಕೀಗ ಫೋರ್ಸ್ ಬಂದಿರೋದು ನಮ್ಮ ಗಿಲ್ಲಿನಟ ಅವರು ಬಂದಿದ್ದಾರೆ. ಒಂದು ಅತ್ಯಂತ ವೇಗ ಬಂದಿದೆ. ನಮ್ಮ ಗೌರವ್ ಶೆಟ್ಟಿಯವರು ಒಳ್ಳೆಯ ಒಂದು ಮಾತುಗಾರ, ಎಲ್ಲರೂ ನಮ್ಮ ಶ್ವೇತಾ ಮೇಡಮ್ ಇರ್ಬೋದು, ಎಲ್ಲರೂ ಕೂಡಿ ಚೆನ್ನಾಗಿ ಒಂದು ಪಾತ್ರ ಮಾಡಿರ್ತಕ್ಕಂಥ ಒಂದು ಕಾಮಿಡಿ ಚಿತ್ರ. ಯಾಕೆಂದ್ರೆ ಈಗಿನ ಜಂಜಾಟದಲ್ಲಿ ನಗು ಅನ್ನೋದು ಮರಿತಾ ಇದ್ದೀವಿ. ಎಲ್ಲರೂ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ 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 ಹಾಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಸಾಧ್ಯ ಆದಷ್ಟು ಎಷ್ಟು ನಗ್ತೀವಿ ಅಷ್ಟು ನಮ್ಮ ಕೊಲೆಸ್ಟ್ರಾಲ್ ಎಲ್ಲ ಹೊರಗೆ ಹೋಗ್ತೀವಿ. ಎಷ್ಟು ನಗ್ತೀವಿ ಅಷ್ಟು ನಮ್ಮದು ಹಾರ್ಟ್ ಅಟ್ಯಾಕ್ ಎಲ್ಲ ಕಡಿಮೆ ಆಗ್ತಾವೆ. ಅದಕ್ಕೆ ದಯವಿಟ್ಟು ಇವತ್ತೆಲ್ಲ ಇವತ್ತು ಬಂದಿದ್ದೀರಿ, ನನಗೊಂದು ಐದು ನಿಮಿಷಕ್ಕೆ ಇಲ್ಲಿ ಮಾತಾಡಲಿಕ್ಕೆ ನಗಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಸ್ಟ್ಯಾಂಡಪ್ ಕಾಮಿಡಿಯನ್. ನಮ್ಮ ಗುರುಗಳಾದ ಗಂಗಾವತಿ ಪ್ರಾಣೇಶ್ ಅವರು, ನಾವು ಸುಮಾರು ಒಂದು ಆರುನೂರು ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ದೇವರ ಆಶೀರ್ವಾದ ಒಂದು ಏಳೆಂಟು ದೇಶಕ್ಕೆ ಹೋಗಿ ಬಂದೆ ನಿಮ್ಮೆಲ್ಲರ ಚಪ್ಪಾಳೆಯ ಕಲಾ ಆಶೀರ್ವಾದದಿಂದ. ಅದಕ್ಕಾಗಿ ಜೋರಾಗಿ ಚಪ್ಪಾಳೆ ಕೊಡ್ರಿ. ಇಲ್ಲಿ ಮುಂದೆ ಅಟ್ಟೆ ಚಪ್ಪಾಳೆ ಬಂತು, ಜೋರಾಗಿ ಚಪ್ಪಾಳೆ ಕೊಡ್ರಿ. ಸರ್, ಹಾಸ್ಪಿಟಲ್ಗೆ ಎಷ್ಟು ಮಂದಿ ಹೋಗಿಲ್ಲ ಕೈ ಮೇಲೆ ಮಾಡ್ರಿ. ಹಾಸ್ಪಿಟಲ್ಗೆ ಎಷ್ಟು ಜನ ಯಾರು ಹೋಗಿಲ್ಲ? ಒಂದು ಸಲ ಆದ್ರೂ ಹಾಸ್ಪಿಟಲ್ ಹೋಗ್ಲೇಬೇಕಾ? ಹೋಗಿಲ್ವಾ ಸರ್? ಮದುವೆ ಆಗಿದೆಯಾ?
ಸರ್, ಹುಟ್ಟಿದ್ದೆಲ್ಲಿ ಸರ್? ಇವಾಗ ಕೈ ಇಳಿಸಿದ್ರು.
ನೀವು ಹೋಗಿಲ್ಲ? ಒಳ್ಳೆ ಗುಡ್, ಒಂದು ಜೋರ ಚಪ್ಪಾಳೆ. ಒಳ್ಳೆ ಹೆಲ್ತ್ ಕಾಪಾಡಿಕೊಂಡಿದ್ದಾರೆ. ಯಾಕೆಂದ್ರೆ ಬಹಳ ವಿರಳ, ಎಲ್ಲರೂ ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಅದಕ್ಕೆ ಇನ್ನು ಮುಂದೆ ಈ ವೇದಿಕೆಯ ಮೂಲಕ ಒಂದು ಹೇಳ್ತೀನಿ, ಇನ್ನು ಮುಂದೆ ಹಾಸ್ಪಿಟಲ್ಗೆ ಹೋಗಬಾರ್ದು ಅಂದ್ರೆ ಒಂದು ತಂತ್ರ ಬಳಸಿ. ಬೆಳಿಗ್ಗೆ ಎದ್ದ ತಕ್ಷಣ ನೂರ ಐವತ್ತರಿಂದ ಎರಡ್ನೂರು ಚಪ್ಪಾಳೆ ಹೊಡೆದ್ರೆ ನೀವು ಜೀವನದಾಗ ಹಾಸ್ಪಿಟಲ್ಗೆ ಹೋಗಲ್ಲ. ಇದಕ್ಕೆ ಬೆಸ್ಟ್ ನಿದರ್ಶನ ಅಂದ್ರೆ ಮಂಗಳಮುಖಿಯರು. ನೋಡಿ, ಮಂಗಳಮುಖಿಯರು ದಿನಕ್ಕೆ ತೌಸಂಡ್ ಚಪ್ಪಾಳೆ ಹೊಡಿತಾರೆ. ಎಲ್ಲಾರು ಮೆಡಿಕಲ್ ಶಾಪು, ಹಾಸ್ಪಿಟಲ್ ಅಡ್ಮಿಟ್ ಅದು ನೋಡಿದಿರಾ? ಅದಕ್ಕೆ ಈ ಕಾರಣದಿಂದ ಇವತ್ತು ಅವಕಾಶ ಇದೆ, ಜೋರಾಗಿ ಚಪ್ಪಾಳೆ ಇನ್ನಾದ್ರೂ ಹೊಡ್ರಿ. ಚಪ್ಪಾಳೆ ಹೊಡೆಯೋದ್ರಿಂದ ಡೆಂಗಿ ಜ್ವರ, ಚಿಕನ್ ಗುನ್ಯಾ ಬರಂಗಿಲ್ಲ. ಯಾಕಂದ್ರೆ ಕೈಯಾಗ ಸಿಕ್ಕಿ ಸೆಟದ ಹೋಗ್ತಾವ. ಅದಕ್ಕೆ ಜೋರಾಗಿ ಚಪ್ಪಾಳೆ ಹೊಡ್ಕೋತಿರ್ಬೇಕು ಅಲ್ವಾ? ನೋಡಿ, ಆ ಇದು ಬೇಗ ಮುಗಿಸಿರಂತ ಚಪ್ಪಾಳೆನೋ ನೋಡಿ. ಇತ್ತಿತ್ತಲಾಗಿ ಹೆಣ್ಮಕ್ಳು ಬಹಳ ಖುಷಿ ಇದ್ದಾರೆ. ಯಾಕೆಂದ್ರೆ ಬಸ್ ಫ್ರೀ ಇದೆ ಅಲ್ವಾ? ಬಸ್ ಫ್ರೀ ಇಂದ ಈಗ ನಾನು ಸಂಕೇಶ್ವರದಲ್ಲಿ ನಾನು ಯೋಗ ಟೀಚರ್ ಕೂಡ, ಯೋಗಾನು ಬೆಳಿಗ್ಗೆ ಐದರಿಂದ ಏಳು ಗಂಟೆ ಯೋಗ ಮಾಡ್ತೀವಿ. ಏನು ಬಸ್ ಫ್ರೀ ಮಾಡಿದ ತಕ್ಷಣ ನಮ್ಮ ಯೋಗ ಒಬ್ರು ಹೆಣ್ಮಗಳು ಏನು ದೇವಸ್ಥಾನಕ್ಕಂತ ಹೋಗಿದಾರೆ, ಇನ್ನೂ ವಾಪಸ್ ಬಂದಿಲ್ಲ. ಯಾಕೆ ಫ್ರೀ? ಅಂಥದ್ರಲ್ಲಿ ಕಂಡಕ್ಟರ್ ಪರಿಸ್ಥಿತಿ ನೋಡಬೇಕು. ಕಂಡಕ್ಟರ್ ನೋಡಿ, ಯಾವತ್ತು ಬಸ್ ಫುಲ್ ರಶ್ದಾಗಿಂದ ಇಳಿದು ಬಂದ ಅಂದ್ರೆ, ಹಾ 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 ಕಂಡಕ್ಟರ್ ಹೇಗಿದೆ ಫೀಲಿಂಗು ಕೇಳಿದ ತಕ್ಷಣ, ಅಬ್ಬಾ ಈಗ ಫ್ರಿಜ್ದಿಂದ ಹೊರಗೆ ಬಂದಂಗೆ ಆಯ್ತು ಅಂತ ಅವನು. ಮನೆಗೆ ಬಂದ ತಕ್ಷಣ ಹೆಂಡತಿ ಟೀ ತಗೊಂಬರ್ತಾಳೆ, ಟೀ ಮಾಡ್ಲೇನು ಕೇಳ್ತಾಳೆ. ಅಲ್ಲೇ ಮುಂದೆ ಹೋಗು, ಮತ್ತೊಂದು ಸೀಟ್ ಇದೆ, ಅಲ್ಲೇ ಮುಂದೆ ಕೊಡ್ತಾರೆ ಸೀಟ್ ಹೋಗು ಅಂತ ಅವನು. ಯಾಕೆ ಅವನು ಅದೇ ಗುಂಗದಲ್ಲಿ ಇರ್ತಾನೆ. ರೀ ನಿಮ್ ಹೇಳ್ತೀರಿ, ನಾನು ನಿಮ್ ಹೆಂಡತಿ ಟೀ ಬೇಕಾ ಕೇಳ್ತಾ ಇದ್ದೀನಿ, ಆಧಾರ್ ಕಾರ್ಡ್ ತೋರ್ಸು.
ಯಾಕೆ ಒಂದು ಅದೇ ಚಿಂತೆ. ಅದಕ್ಕೆ ನಮ್ಮ ಊರಲ್ಲಿ ಹಿಂಗೆ ಒಂದು ಆ, ಈ ಫ್ರೀ ಮಾಡೋದ್ರಿಂದ ಯಾವ ಪರಿಸ್ಥಿತಿ ಆಗಿದೆ ಅಂದರೆ, ರಾಜ್ಯ ಸರ್ಕಾರದವರು ಐದು ಮಕ್ಕಳಿಗೆ ಒಂದು ಕಾರ್ ಒಂದು ಮನೆ ಅಂತ ಘೋಷಣೆ ಮಾಡಿದ್ರು. ರಾಜ್ಯ ಸರ್ಕಾರದವರು ಐದು ಮಕ್ಕಳಿದ್ದವರಿಗೆ ಒಂದು ಕಾರ್ ಒಂದು ಮನೆ. ಇಬ್ಬರು ಗಂಡ ಹೆಂಡತಿಗೆ ಚಿಂತೆ ಬಿತ್ತು. ಹೆಂಡತಿ ಅಂದ್ರು, ಅಲ್ರಿ ರಾಜ್ಯ ಸರ್ಕಾರದವರು ಐದು ಮಕ್ಕಳಿದ್ದವ್ರಿಗೆ ಕಾರು ಕೊಡೋದಾರೆ, ಮನೆ ಕೊಡೋದಾರೆ, ನಮಗಿರೋದು ಮೂರೇ ಮಕ್ಕಳು, ಹೆಂಗೆ ಮಾಡೋದು ಅಂತ ಕೇಳು. ಅದಕ್ಕೆ ಅವ್ರು ಹೇಳ್ದ, ಚಿಂತೆ ಮಾಡಕ್ ಹೋಗ್ಬೇಡ, ನೀ ಬೈಯಂಗಿಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ. ಇಲ್ಲ ತಗೋರಿ ಹೇಳ್ರಿ, ನೋಡು ಬೈಯೋದಿಲ್ಲ, ನನ್ನ ಜೊತೆ ಜಗಳಾಡೋದಿಲ್ಲ, ನನ್ನ ಜೊತೆ ಮಾತು ಬಿಡೋದಿಲ್ಲ, ಹಂಗಿದ್ರೆ ಹೇಳ್ತೀನಿ ಅಂದ. ಇಲ್ಲ ತಗೋರಿ, ನಿಮ್ಮ ಜೊತೆ ಜಗಳಾಡೋದಿಲ್ಲ ಹೇಳ್ರಿ ಅಂದ್ರು. ಅವಾಗ ಗಂಡಂದ, ಅವು ಬಾಜುಕಿನ ಎರಡು ಮಕ್ಕಳದವ್ ನನಗೆ ಹುಟ್ಟಿದವ್ ಕರ್ಕೊಂಬರ್ಲೇನಾ ಅಂದ. ಹೆಂಡ್ತಿಗೆ ಬಿ ಪಿ ಏರ್ತು, ಬಿ ಪಿ ಏರ್ತು, ಬಿ ಪಿ ಏರ್ತು, ನಿಮ್ಮನ್ನ ಆಮೇಲೆ ವಿಚಾರ ಮಾಡ್ಕೋತೀನಿ, ಮೊದಲು ನಮಗೆ ಕಾರು ಮನೆ ಬೇಕು, ಆ ಎರಡು ಮಕ್ಕಳನ್ನ ಕರ್ಕೊಂಬರೋದು. ಇವು ಫುಲ್ ಖುಷಿಯಿಂದ ಓಡ್ತಾ ಓಡ್ತಾ ಹೋಗಿ ಎರಡು ಮಕ್ಕಳನ್ನ ಕರ್ಕೊಂಡು ಬಂದ. ಅಷ್ಟೊತ್ತಿ ಇವು ಮೂರು ಮಕ್ಕಳು ಕಾಣಲಿಲ್ಲ. ಏ ನಮ್ಮ ಎಲ್ಲಿ ಹೋದ ಮೂರು ಮಕ್ಕಳು ಅಂದವ. ಆಕೆ ಅಂದಳು, ಅವರಪ್ಪ ಬಂದು ಕರ್ಕೊಂಡು ಹೋದ.